ಲೋ, ಏನೋ ಈ ಥರ ಡಿಫ್ರೆಂಟ್ ಆಗಿದೆಯಾ? See this guy.
Hi, ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳಾದಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತುಂಬ ಹಳೇದು, 3 ಇಯರ್ಸ್ ಬ್ಯಾಕೇ ಆಗಿದೆ. ಆ ವಿಡಿಯೋನ ನೋಡ್ತಾ ಇರಬೇಕಾದ್ರೆ ಓಕೆ, ಎಡಿಟ್ ಮಾಡೋಣ ಅಂತಂತ ಹೇಳಿ ಮಾಡಿಕೊಂಡೆ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಯಿಂದನೂ ನಾನು ವೀಡಿಯೋಸ್ ತುಂಬ ಮಾಡ್ತೀನಿ. ತುಂಬ ಹಳೇದೆಲ್ಲ ವಿಡಿಯೋ ಇದೆ. ಸಂಚಿತ್ 9 ಮಂತ್ಸ್ ಬೇಬಿ ಇದ್ದಾಗ ನಾವು ನಮ್ಮ ಚನ್ನಪಟ್ಟಣದ ಹತ್ರನೇ ಒಂದು ಜನಪದ ಲೋಕ ಅಂತ ಇದೆ, ಅಲ್ಲಿಗೆ ಹೋಗಿದ್ವಿ. ನಾನು ಅಮ್ಮ ಮನೆಯಲ್ಲೇ ಇದ್ದೆ, ಅಕ್ಕಂದಿರಿಬ್ಬರು ಅವ್ರವ್ರ ಮನೇಲಿದ್ದರು. ಸೊ ಅವರೆಲ್ಲರೂ ಅಲ್ಲಿಂದನೇ ಬಂದರು, ನಾನು ಅಮ್ಮ ಮನೆಯಿಂದ ಹೋಗಿದ್ದೆ. ಕೆಲವೊಂದು ಸರಿ ಈ ಥರ ಅನ್ಪ್ಲ್ಯಾನೆಡ್ ಆಗಿ ಪ್ಲ್ಯಾನ್ ಮಾಡಿ ಹೋಗ್ತೀವಲ್ಲ, ಅದೇ ತುಂಬ ಚೆನ್ನಾಗಿರುತ್ತೆ. ನಾವು ನಾಳೆ ಹೋಗೋದು ಅಂತಂತಿದ್ದಾಗ ಇವತ್ತೇ ಪ್ಲ್ಯಾನ್ ಮಾಡಿ ಹೋದ್ವಿ, ತುಂಬ ಚೆನ್ನಾಗಿತ್ತು ಆವತ್ತಿನ ದಿನ. ನಾವು ಮೂರು ಜನ ಈ ಥರ ಎಲ್ಲಾದರೂ ಸಣ್ಣ ಪುಟ್ಟ ಊರುಗಳಿಗೆ ಹೋದರೂ ಅಷ್ಟೇ, ಸಣ್ಣ ಪುಟ್ಟ ದೇವಸ್ಥಾನಗಳಿಗೆ ಈ ಥರ ಹೋದರೂ ತುಂಬ ಎಂಜಾಯ್ ಮಾಡ್ತೀವಿ. ತುಂಬ ಖುಷಿ ಕೊಡುತ್ತೆ ನನಗಂತೂ. ನನಗೆ ಅನ್ನೋದಕ್ಕಿಂತ ನಮ್ಮ ಮೂರು ಜನಕ್ಕೆ ಈ ಥರ ಹೋಗೋದಕ್ಕೆ ತುಂಬ ಇಷ್ಟ ಆಗುತ್ತೆ.
Hi guys, today we are in Janapada. ಏನದು?
ಅಕ್ಕ ಚಿನ್ನಮ್ಮ ಅಂತ.
See friends, this is my little brother. This is the nature which here. She is my aunt. She is going there. Then see very beautiful greenery.
Oh, they are showing some.
Wow. See, boy, we got that dining table. We are keeping that luggage. See, this is Kushu. Then my aunt, second aunt, oh, first aunt. Say hello.
Phone ಮಾಡಿ ತೋರ್ಸು.
Then she's my mom.
Hi.
Then she's my little brother. Lishu, this is. Then here one beautiful girl, Belly. Kush, Kush, Kush.
ನಾನು ಮತ್ತು ನನ್ನ ಎರಡನೇ ಸಿಸ್ಟರು ತುಂಬ ಹತ್ತಿರ ಇರೋದ್ರಿಂದ ನಾವು ತಿಂಡಿ ತಿನ್ಕೊಂಡು ಬಂದಿದ್ವಿ. ನಮ್ಮ ಮೊದಲನೇ ಅಕ್ಕ ಮತ್ತು ಅವ್ರ ಮಕ್ಕಳು ತಿಂಡಿ ತಿಂದಿರಲಿಲ್ಲ. ಸರಿ ಅಂತ ಹೇಳಿ ತಿನ್ನೋಣ ಅಂತ ಹೇಳಿ ಅಲ್ಲಿ ಒಂದು ಡೈನಿಂಗ್ ಟೇಬಲ್ ಥರ ಇತ್ತು, ಅಲ್ಲಿ ಕುತ್ಕೊಂಡ್ವಿ. ನಮ್ಮಮ್ಮ ಈ ಥರ ಎಲ್ಲಾದರೂ ಹೋಗ್ತೀವಿ ಅಂತ ಹೇಳಿದ್ರೆ ಸಾಕು, ಇಡ್ಲಿ ಮಾಡಿ ಕೊಟ್ಬಿಡ್ತಾರೆ. ಹಾಗೇನೆ ಅವತ್ತು ಕೂಡ ಇಡ್ಲಿ ಮಾಡಿದ್ರು, ನಾವು ಇಡ್ಲಿ ತೊಗೊಂಡೋಗಿದ್ವಿ. ಬೇಡ, ಅಲ್ಲೇ ತೊಗೊಂಡು ತಿಂತೀವಿ ಅಂತ ಹೇಳಿದ್ರು ನಮ್ಮಮ್ಮ ಮಾಡಿಕೊಟ್ಟಿತ್ತು.
See, they are eating idli. See this guy jumping from here to there.
ಒಂಚೂರು ಕೈಗೆ ನೀರು ಕೊಡು, ನಾನು ತಿನ್ನಿಸ್ತೀನಿ ಅವನಿಗೆ.
This is Sanchit.
ಹೋಗೋಣ, ಹೋಗಕ್ಕೆ ಬಂದಿರೋದು.
Sanchit.
ಬೆಳ್ಳಿ.
Hi. Hi babe. Hi. Hi babe. Low, ಏನೋ ಈ ಥರ ಡಿಫ್ರೆಂಟ್ ಆಗಿದೆಯಾ? Hi guys, this is part 2 video. This is we are one.
ಜನಪದ ಲೋಕಕ್ಕೆ ಎಂಟ್ರಿ ಆದ ತಕ್ಷಣ ಒಂದಷ್ಟು ಗೊಂಬೆಗಳಿವೆ. ಆ ಗೊಂಬೆಗಳನ್ನೆಲ್ಲ ನೋಡಿಕೊಂಡು ನಾವು ಒಂದಷ್ಟೊತ್ತು ಸ್ಪೆಂಡ್ ಮಾಡಿದ್ವಿ. ಅದಾದ ನಂತರ ಒಳಗಡೆ ಬಂದ್ವಿ. ಆ ಒಳಗಡೆ ಬಂದಾದ ನಂತರ ಅಕ್ಕಗೆ ಹೊಟ್ಟೆ ಹಸಿತಾಯ್ತು ಅಂತ ಹೇಳಿ ನಾವು ತಿಂಡಿ ತಿನ್ನೋಣ ಅಂತ ಹೇಳಿ ಒಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಮಾತಾಡಿಕೊಂಡು ತಿಂಡಿ ತಿನ್ಕೊಂಡು ನಂತರ ನಾವು ಹೊರಟ್ವಿ. ನಿಧಾನಕ್ಕೆ ಎಲ್ಲನೂ ನೋಡ್ಕೊಂಡು ಬಂದ್ವಿ. ಸ್ವಲ್ಪನೂ ಹರಿಬಿರಿ ಇಲ್ದಿರ ಅಥವಾ ಬೇಜಾರಾಗ್ದಿರ ಎಲ್ಲನೂ ನಿಧಾನಕ್ಕೆ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ತುಂಬ ದುಡ್ಡು ಕೊಟ್ಟು ಒಂದು ಪ್ಲೇಸಿಗೆ ಹೋಗಿರ್ತೀವಿ. ಫಾರ್ ಎಕ್ಸಾಂಪಲ್ಲು ಈ ವಂಡರ್ಲಾ, ಜಾಲಿವುಡ್ಡು ಈ ಥರ ಹೋಗಿರ್ತೀವಿ. ಅಲ್ಲಿ ನಾವು ಇಷ್ಟು ಎಂಜಾಯೇ ಮಾಡಿರಲ್ಲ. ಯಾಕೆಂತಂದರೆ ಅಲ್ಲಿಂದ ಈ ಗೇಮಿಗೆ ಎಷ್ಟೊತ್ತಿಗೆ ಹೋಗಬೇಕು, ಎಷ್ಟು ಟೈಮ್ ಇದೆ, ಇನ್ನೆಷ್ಟು ಹೊರಡೋಕ್ಕೆ ನಮಗೆ ಆ ಟೈಮಲ್ಲಿ ಎಷ್ಟು ಮುಗಿಸ್ಕೊಬೇಕು ಅನ್ನೋ ಟೆನ್ಷನಲ್ಲಿ ಇರ್ತೀವಿ ಮತ್ತು ಹರಿಬಿರಿನಲ್ಲಿ ಇರ್ತೀವಿ. ಅದಕ್ಕಿಂತ ಈ ಥರ ಪೀಸ್ಫುಲ್ಲಾಗಿ ಕೆಲವೊಂದು ಸರಿ ಈ ಥರ ನಮಗೆ ಬೇಕಾಗಿರೋರ ಜೊತೆ ಹೊರಗಡೆ ಹೋಗಿ ಬಂದರೆ ಮನ್ಸಿಗೆ ತುಂಬ ನೆಮ್ಮದಿ ಅಂತ ಅನಿಸುತ್ತೆ. ಹಾಗಂತ ಹೇಳಿ ಆ ಥರ ಹೊರಗಡೆ ಹೋಗೋದು ತಪ್ಪೇನಲ್ಲ. ನಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ ಹೋಗ್ತಾ ಇರಬೇಕು. ಕೆಲವೊಂದು ಸರಿ ಈ ಥರ ಫ್ಯಾಮಿಲಿನಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಈ ಥರ ಹೋದರೆ ತುಂಬ ಚೆನ್ನಾಗಿರುತ್ತೆ.
Guys, this is part 4 video, but part 3 is another one. Another one. See this. This is olden years house. So beautiful house. This is very beautiful. We need to proud of these things and all. See. ಬಂದೆ.
ಇನ್ನು ಈ ಜನಪದ ಲೋಕ ಅನ್ನೋ ಕಾನ್ಸೆಪ್ಟು ಯಾರು ಹೇಗೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ.
ಆ ಬಂದೆ.
ನಾನು ತುಂಬ ಚಿಕ್ಕವಳಾಗಿದ್ದಾಗಿಂದ ಕೇಳ್ತಿದ್ದೆ. ಆದರೆ ರೀಸೆಂಟಾಗಿ ಅಂತ ಹೇಳಿದ್ರೆ ನಾನು 2015 ಅಂತ ಅನಿಸುತ್ತೆ ನಾನು ಒಂದು ಸಾರಿ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು.
ಇಲ್ಲಿದ್ದೀನಿ.
ಅದಾದ ನಂತರ ಒಂದು 2-3 ಸಾರಿ ನಾನು ಹೋಗಿದ್ದೀನಿ.
This is outside.
ನನಗೆ ತುಂಬ ಇಷ್ಟ ಆಗುತ್ತೆ ಈ ಪ್ಲೇಸು. ಇಲ್ಲಿ ಹಳ್ಳಿ ಜನರ ಜೀವನ ಶೈಲಿ ಹೇಗಿತ್ತು ಅನ್ನೋದನ್ನು ಅಲ್ಲಿ ರೀಕ್ರಿಯೇಟ್ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅದು. ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಈ ಥರ ಥೀಮ್ ಸೆಟ್ ಮಾಡಿ ಒಂದು ಸೆಟ್ ಮಾಡೋದು ಒಂದು ಈಗಿನ ಟ್ರೆಂಡ್ ಆಗಿಬಿಟ್ಟಿದೆ.
And then this is the sides of house.
ತುಂಬ ಕಡೆ ಇದನ್ನು ನೋಡಿದ್ದೀನಿ, ರೀಲ್ಸ್ಗಳಲ್ಲೆಲ್ಲ ನೋಡಿದ್ದೀನಿ. ಇಲ್ಲೇ ಬ್ಯಾಂಗ್ಳೂರಲ್ಲಿ ಒಂದು rangoli ಅಂತಂತ ಇದೆ, ಅಲ್ಲೂ ಕೂಡ ಈ ಥರ ಮಾಡಿದ್ದಾರೆ.
See the sound of
ಇನ್ನು ಬೇರೆ ಬೇರೆ ರೀಲ್ಸ್ ಎಲ್ಲ ನೋಡಿದ್ದೀನಿ, ಬೇರೆ ಕಡೆನೂ ಈ ಥರ ಸೆಟ್ ಹಾಕಿದ್ದಾರೆ. ಬಟ್ ನಮ್ಮ ಚನ್ನಪಟ್ಟಣದ ಜನಪದ ಲೋಕ ತುಂಬ ಹಳೆಯದಾಗಿದೆ.
olden year. We are in this we are eating the foods.
ತುಂಬ ವರ್ಷಗಳ ಹಿಂದೆನೇ ಇವರು ಮಾಡಿದ್ದು. ಇನ್ನು ಆವಾಗಲೇ ನಮ್ಮ ಅಕ್ಕನ ಮಗಳು ವ್ಲಾಗ್ ಮಾಡ್ತೀನಿ ಅಂತ ಹೇಳಿ Video ಮಾಡಬೇಕಾದ್ರೇ ಒಂದಷ್ಟು ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ವಿಡಿಯೋ ಮಾಡಿದ್ದಾಳೆ.
See this mud caves. So beautiful, means beautiful. And then this is washroom.
ಅದಷ್ಟು ವಾಯ್ಸು ಕ್ಲಿಯರಾಗಿ ಕೇಳಿಸ್ತಾ ಇಲ್ಲ ಅಂತ ಹೇಳಿ ನಾನು ಕೂಡ ಇದನ್ನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ.
Fantastic. This
ಇಲ್ಲೇನು ವಿಡಿಯೋದಲ್ಲಿ ಕವರ್ ಮಾಡಿದ್ದೀವಿ ಅದಕ್ಕಿಂತ ಹತ್ತರಷ್ಟು ಇನ್ನೂ ಆ ಜನಪದ ಲೋಕದಲ್ಲಿದ್ದೆ.
very proud of this things and
ಜನರು ಪಂಚಾಯಿತಿ ಕಟ್ಟೆ ಮಾಡೋದು, ಬಾವಿಲಿ ನೀರು ಸೇದೋದು, ಅವರು ಅಕ್ಕಿ ಆರಿಸೋದು, ಒನಕೆಲಿ ಕಾಳುಗಳನ್ನೆಲ್ಲ ಕುಟ್ಟೋದು, ಹಾಗೆ ಹುಲಿ, Simha, ಕರಡಿಗಳು, ಈ ಥರದ್ದೆಲ್ಲ ಸ್ಟ್ಯಾಚುಸ್ಗಳೆಲ್ಲ ಮಾಡಿದ್ದಾರೆ.
then this sheep. And she is the one which
ತುಂಬ ಅಟ್ರಾಕ್ಟಿವ್ ಆಗಿದೆ ನೋಡೋದಕ್ಕೆ, ತುಂಬಾ ತುಂಬಾ ಚೆನ್ನಾಗಿದೆ.
see her. See this guy and see the houses of here. See that by touching this grace and sundown, very beautiful. And this we call which we are now we have on these things on grinder. Then olden times 1919, this is only grinder. Wow. Then he is the one guy. Hi, it is looking like real man.
ಬಿದ್ದ ಬಿದ್ದ ಏನ್ ಮಾಡ್ತ ಹೋಗು ಹೋಗು ಅಂತ ಇದ್ದಾನೆ.
So
ಅಕ್ಕ ಅಕ್ಕ ಎಳ್ದ್ಬಿಟ್ಟನ ಅದನ್ನ. ಫೋಟೋ ತೆಗಿಯ, ಫೋಟೋ ತೆಗಿಯವನ. ಅವನ್ ಮುಖನೇ ನೋಡ್ತಾವ ನಿಂಗೆ.
ತೆಗ್ದಾಯ್ತು. See the hen. Then we show the another one part video. So till that wait. Okay, bye bye. Hi guys, this is part 5 video. We are playing the swings and this is a playground.
ನಮಗೇನು ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು, ಆದರೆ ಮಕ್ಳುಗಳಿಗೆ ಅಷ್ಟಾಗಿ ಇಂಟ್ರೆಸ್ಟ್ ಆಗ್ತಾಯಿಲ್ಲ, ಅವರೆಲ್ಲ ಆಟ ಆಡಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲೊಂದು ಬೋಟಿಂಗ್ ಇತ್ತು, ಅಲ್ಲೊಂದು ಸ್ವಲ್ಪ ಹೊತ್ತು ಬೋಟಿಂಗ್ ಮಾಡಿ ನಂತರ ನಾವು ಅಲ್ಲಿ ಪ್ಲೇಯಿಂಗ್ ಏರಿಯಾ ಇತ್ತು ಮಕ್ಳುಗಳಿಗೆ, ಸರಿ ಅಲ್ಲಿ ಕರ್ಕೊಂಡು ಹೋದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಅವ್ರನ್ನ ಆಟ ಆಡಿಸಿ ನಂತರ ನಾವು ಒಂದು ಕಡೆ ಕುತ್ಕೊಂಡ್ವಿ ಪಾರ್ಕಲ್ಲಿ. ಅಲ್ಲಿ ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಹಾಗೆ ನನ್ನ ಮಗಂಗೆ ಸರಿ ತಿನ್ನಿಸ್ಬೇಕಾಗಿತ್ತು. ನಮ್ಮ ಸಿಸ್ಟರು ಅವನಿಗೆ ಸರಿ ತಿನ್ನಿಸಿದ್ರು, ಇನ್ನಿದ್ದವ್ರಿಗೆಲ್ಲ ಐಸ್ ಕ್ರೀಮ್ ಎಲ್ಲ ಕೊಡಿಸಿದ್ರು, ಅವರೆಲ್ಲ ಐಸ್ ಕ್ರೀಮ್ ಎಲ್ಲ ತಿಂದರು. ಹಾಗೆ ನಾವು ಸ್ವಲ್ಪ ಹೊತ್ತು ಅದು ಇದು ಏನೇನೋ ಮಾತಾಡ್ತಾ ಇದ್ವಿ. ನಾವು ಮೂರು ಜನ ಸೇರಿದ್ರೆ ಹಾಗೇನೆ ಏನಾದರೂ ಮಾತಾಡ್ತಾನೆ ಇರ್ತೀವಿ. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.
ಏ ಅಕ್ಕ, ನೀರು ಮೂಗ್ದೆಲ್ಲ
ಬೆಳೆಯೋದು ಏನಾಗಲ್ಲ.
ಏನು ಆಗ ಅವಳ ಅಕ್ಕ ತಾನೇ, ಅಕ್ಕ ಅಂತಾನೆ ದೊಡ್ಡೋಳಾದ್ಮೇಲೆ ಒಂಥರ ಆಗೋಯ್ತದೆ. ಹ್ಞೂ, ಹಂಗ
ಜಾಣ.
ಕೊಂಚ ತಿನ್ಸನಲ್ಲ ಅವನು.
ಲೇ ಒಂಚೂರು ನೀನು.
ಅಣ್ಣ ನೋಡು, ಅಕ್ಕನ ಐಸ್ ಕ್ರೀಮ್ ಎಲ್ಲನೂ ತಿನ್ಕೊಬಿಟ್ಟ. ನೀನು ಐಸ್ ಕ್ರೀಮ್ ಈಗಲೇ ಕೆಂಪಿ ಮಗನೇ. ಅಲ್ಲಿ ಅವನ್ ಮೂತಿನ ಮನೇಲಿ ಈ ಥರ ಅಜ್ಜಿ ನಿಂಗೂ ಬೇಕಾ ಈಗ ಯಾಕೋ?
ಮಾಡಿರೋ ವಿಡಿಯೋ ಫೋಟೋ ಎಲ್ಲ.